ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸೊ ನಾಗರಾಜ್ ಭಟ್ರವ್ರದ್ದು ವಿಚಾರಗಳು ತುಂಬ ಎಪಿಸೋಡ್ಗಳು ಅವ್ರು ಮಾತಾಡ್ತಾ ಬಂದಿದ್ದಾರೆ. ಮತ್ತಷ್ಟು ವಿಚಾರಗಳು ಅವ್ರ ಹತ್ರ ಮಾತಾಡ್ಸೋದಿದ್ದಾವೆ, ಹಾಗಾಗಿ ಎಪಿಸೋಡುಗಳು ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಸರ್, ನೀವು ಪ್ರಕೃತಿಗಳಿಗೆ ಸಂಬಂಧಪಟ್ಟಂಥ ಕೆಲವೊಂದಷ್ಟು ಬದಲಾವಣೆಗಳ ಬಗ್ಗೆ ಸೂಚನೆಗಳು ಇವೆಲ್ಲನೂ ಅಬ್ಸರ್ವ್ ಮಾಡ್ತಾ ಇರ್ತೀರ. ಕೆಲವೊಂದು ಇಮ್ಮಿಡಿಯೇಟಾಗಿ ನಮ್ಮ ಒಂದು ಪರಿಸರದಲ್ಲಿ ಕೆಲವೊಂದು ಕುಟುಂಬಗಳಲ್ಲಿ ಏನಾದರೂ ತೊಂದರೆ ಆಗುತ್ತೆ, ಇಲ್ಲ ಸಾವು ನೋವು ಆಗುತ್ತೆ ಅನ್ನೋ ವಿಚಾರಗಳಲ್ಲಿ ಆ ಕುಟುಂಬಕ್ಕೆ ಆ ಮನೆಗಳ ಸುತ್ತಮುತ್ತ ಆ ಪರಿಸರದಲ್ಲಿ ಏನಾದರೂ ಒಂದು ಸೂಚನೆಗಳು ಕಾಣಿಸುತ್ತೆ, ಅದು ಬರುತ್ತೆ, ಆಗ ಅದನ್ನು ಅಬ್ಸರ್ವ್ ಮಾಡ್ಕೋಬೇಕಾಗುತ್ತೆ ಅನ್ನೋ ಥರ ವಿಚಾರಗಳು ನೀವು ಮಾತಾಡಿದ್ರಿ. ಈಗ ಇದೊಂದು ವಿಚಾರ ನಮ್ಮ ವೀಕ್ಷಕರ ಗಮನಕ್ಕೆ ಹೋಗಲಿ ಅಂತ, ಯಾವುದಾದ್ರೂ ಮನೆಗಳಲ್ಲಿ ಈಗೇನು ಸಾವುಗಳು ಆಗ್ಬೋದು, ಇಲ್ಲ ಅನಾರೋಗ್ಯಕ್ಕೆ ಅವರು ಮನೆಗಳಲ್ಲಿ ಯಾರಾದರೂ ತುತ್ತಾಗ್ಬೋದು, ಇಲ್ಲ ಇನ್ನೇನಾದರೂ ಅವ್ರಿಗೆ ಗಂಡಾಂತರ ಅವ್ರಿಗೆ ತೊಂದರೆಗಳಾಗೋ ಥರ ಒಂದಷ್ಟು ಸಮಸ್ಯೆಗಳು ಬರೋಕ್ಕೂ ಮೊದಲು ಕೆಲವು ಸೂಚನೆಗಳು ಆ ವಾತಾವರಣದಲ್ಲಿ ಬರುತ್ತೆ ಅನ್ನೋ ಥರ ವಿಚಾರ ಐತೆ. ಸೊ ಅದು ಯಾವ ಥರ ಸೂಚನೆಗಳನ್ನ ಅಬ್ಸರ್ವ್ ಮಾಡ್ಕೊಬೇಕಾಗುತ್ತೆ, ಯಾವ ಸೂಚನೆಗಳು ಈ ಪ್ರಕೃತಿನಲ್ಲಿ ಒಂದು ಮಾಹಿತಿ ಮೊದಲೇ ತಿಳಿಸುತ್ತೆ, ತಿಳಿಸಿ ಸರ್ ಇದು.
ಖಂಡಿತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರ. ಅರವಿಂದ್ ಸರ್ ಈಗ ಕೇಳಿದಂಥ ಕೆಲವೊಂದು ಪ್ರಶ್ನೆಗಳಿಗೆ, ಇತ್ತೀಚೆಗೆ ನಮ್ಮ ಒಂದು ಆಫೀಸ್ಗೆ ಒಬ್ಬರು ಬರ್ತಾರೆ, ಒಂದು ಕುಟುಂಬ ಬರುತ್ತೆ. ಏನಾಗಿದೆ ಅವ್ರದ್ದು ಸಮಸ್ಯೆ ಅಂತ ಹೇಳಿದ್ರೆ, ಈ ಭಾಳ ಜನಕ್ಕೆ ಈ ವಿಷಯ ಗೊತ್ತಿಲ್ಲ. ಒಂದು ಮನೆಯಲ್ಲಿ ಹಿರಿಯರು ಯಾರಾದರೂ ತೀರ್ಕೊಂಡಿದ್ರೆ, ಸಾವಾಗಿದ್ರೆ, ತುಂಬ ಒಂದು ಅವರಿಗೆ ಇವರಿಗೆ ಒಂದು ಬಾಂಧವ್ಯ, ಪ್ರೀತಿ ವಿಪರೀತ ಇರುತ್ತೆ.
ಓಕೆ. ಆ ಕುಟುಂಬದವ್ರಿಗೆ.
ಅವರು ತೀರ್ಕೊಂಡ ಮೇಲೆ ಅವರ ವಸ್ತುಗಳನ್ನು ಏನಾದರೂ ಇವರು ಬಳಸಿದಾಗ
ಹ್ಞೂ
ಇರೋವರೆಗೂ ಆ ಮನುಷ್ಯ ತುಂಬ ಒಳ್ಳೆ ಮನುಷ್ಯ ಆಗಿರ್ತಾನೆ, 10 ಜನಕ್ಕೆ ಸಹಾಯ ಮಾಡಿ ತುಂಬ ಒಳ್ಳೆ ಒಂದು ವ್ಯಕ್ತಿ ಆಗಿರ್ಬೋದು.
ಹ್ಞೂ ಹ್ಞೂ
ಸತ್ತ ಮೇಲೆ ಒಂದು ಪ್ರೇತಾತ್ಮವಾಗಿ ಏನಾದರೂ ಯಾರಾದ್ರ ಮೇಲೆ ಒಂದು ಕೋಪ ಇದ್ದರೆ, ದ್ವೇಷ ಏನಾದರೂ ಇತ್ತು ಅಂತ ಹೇಳಿದ್ರೆ ಅದನ್ನು ತೀರಿಸ್ಕೊಳ್ಳುವಂಥ ಒಂದು ಕಾರ್ಯ ಆ ಒಂದು ಆತ್ಮ ಮಾಡುತ್ತೆ.
ಹ್ಞೂ ಹ್ಞೂ ಸ್ವಂತದವ್ರ ಮೇಲೆ ಕೂಡ, ಹ್ಞೂ
ಸ್ವಂತದವ್ರ ಮೇಲೂ ಕೂಡ, ಅಕ್ಕಪಕ್ಕ ಯಾರೇ ಇದ್ರೂ ಕೂಡ ಅವ್ರ ಮೇಲೆ ಆ ಒಂದು ರಿವೆಂಜ್ ತೀರಿಸ್ಕೊಳ್ಳೋವಂಥದ್ದು.
ಹ್ಞೂ ಹ್ಞೂ
ಈ ಥರ ಇರಬೇಕಾದ್ರೆ ನಮ್ಮಲ್ಲಿಗೆ ಬಂದಂಥ ಆ ಒಂದು ಕುಟುಂಬದ ಪರಿಸ್ಥಿತಿ, ಅವರ ಸಮಸ್ಯೆ ಏನು ಅನ್ನೋದನ್ನು ನಾವು ನೋಡಿದಾಗ, ಅವ್ರ ಮನೆಯಲ್ಲಿ ಸ್ವಲ್ಪ ಒಂದು ವರ್ಷದ ಹಿಂದೆ ಒಬ್ಬರು ಹಿರಿಯರು ತೀರ್ಕೊಂಡಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಯ್ತು, ಅವ್ರ ತಂದೆನೇ ಹೋಗಿರ್ತಾರೆ.
ಓಕೆ.
ಇನ್ನು ಅವರ ಮನೆಯಲ್ಲಿ ಒಟ್ಟು ಒಂದು 28-30 ಜನ ಇರುವಷ್ಟು ತುಂಬ ದೊಡ್ಡ ಒಂದು ಕುಟುಂಬ.
ಹ್ಞೂ ದೊಡ್ಡ ಫ್ಯಾಮಿಲಿ.
ಹಿರಿಯರು ದೊಡ್ಡ ಫ್ಯಾಮಿಲಿ, ಹಿರಿಯರು ತೀರ್ಕೊಂಡ್ಮೇಲೆ ಅವರ ಮೇಲೆ ಇವ್ರಿಗೆ ಇರ್ತಕ್ಕಂಥ ಪ್ರೀತಿ, ಒಂದು ಬಾಂಧವ್ಯದಿಂದ ಇವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅವ್ರು ಹಾಕೊಂಡಿರೋಂಥ ಚಪ್ಪಲಿನ ಇವರು ಮನೆಯಲ್ಲೇ ಮುಂದೆ ಇಟ್ಟಿರೋದು, ಆಮೇಲೆ ಅವರು ಬಳಸಿರೋಂಥ ಏನು ಒಂದು ಶರ್ಟ್ ಇದೆ, ಪಂಚೆ ಇದೆ, ಏನು ಬಟ್ಟೆಗಳಿದೆ, ಅದನ್ನೆಲ್ಲ ಇವ್ರು ಹಾಕೊಳ್ಳೋಕೆ ಶುರು ಮಾಡೋದು, ಮಕ್ಕಳೆಲ್ಲ ಗಂಡು ಮಕ್ಕಳೆಲ್ಲ ಹಾಕೊಳ್ಳೋಕೆ ಶುರು ಮಾಡೋದು, ಈ ಥರದ್ದೆಲ್ಲ ಮಾಡ್ತಾಯಿದ್ರು.
ಹ್ಞೂ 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 ಓಕೆ. ಹ್ಞೂ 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 ಹ್ಞೂ
ಇದು ಭಾಳ ತಪ್ಪು, ಮಾಡಬಾರ್ದು ಆ ಥರ.
ಹಂಗೆ ಮಾಡಬಾರ್ದು.
ಆ ಥರ ಮಾಡಿದಾಗ ಅವರ ಒಂದು ಯಾತ್ರೆ ಏನಿರುತ್ತೆ, ಸತ್ತ ಮೇಲೆ ಹೋಗುವಂಥ ಯಾತ್ರೆ ತುಂಬ ಒಂದು ದೊಡ್ಡದಾದಂಥ ಜರ್ನಿ, ಅದು ತುಂಬ ದೊಡ್ಡದಾದಂಥ ಯಾತ್ರೆ.
ಹ್ಞೂ ಹ್ಞೂ ಓಕೆ.
ಸರೋವರಗಳನ್ನು, ಸಮುದ್ರಗಳನ್ನು ದಾಟಿ ಅವರು ಹೋಗಬೇಕು, ಒಂದು ಲೋಕದಿಂದ ಇನ್ನೊಂದು ಲೋಕಕ್ಕೆ ಪ್ರಯಾಣ ಮಾಡಬೇಕಾದ್ರೆ.
ಹ್ಞೂ ಹ್ಞೂ ಹ್ಞೂ
ಆ ಸಂದರ್ಭದಲ್ಲಿ ಅವರಿಗೆ ಹೋಗೋ ದಾರಿಯಲ್ಲಿ ಹಿಂಸೆ ಆಗುತ್ತೆ. ನಾವು ಈ ಕೆಲಸ ಮಾಡೋದ್ರಿಂದ,
ಅವ್ರ ವಸ್ತುಗಳನ್ನ ಬಳಸೋದ್ರಿಂದನಾ?
ಬಳಸೋದ್ರಿಂದ ಅವ್ರನ್ನ ಮತ್ತೆ ಬಾ ಬಾ ಅಂತ ವಾಪಸ್ ಕರೆದಂಗೆ,
ಓಕೆ, ಅವ್ರನ್ನ ನಾವು ಕಳ್ಸ್ಕೊಡೋದಿಲ್ಲ, ಅವ್ರ ನೆನಪುಗಳು ಇಟ್ಕೊಂಡು ನಾವು ಮತ್ತೆ ಅವ್ರನ್ನೇ ಯಾವಾಗಲೂ ಇದು ಮಾಡ್ತಾ ಇದ್ದಾಗ
ಹೋಗ್ಬೇಡ ಬನ್ನಿ ವಾಪಸ್ ಬನ್ನಿ ಅಂತ ನೋವು ತಿನ್ನೋ ಥರ ಆಗುತ್ತೆ.
ಅಂದರೆ ನೋವು ತಿನ್ನೋ ಥರ ಮಾಡಬಾರ್ದು.
ಆಗೇನಾಗುತ್ತೆ ಅಂದರೆ ಆ ಆತ್ಮಕ್ಕೆ ಒಂದು ಸಮಾಧಾನ ಇರಲ್ಲ, ತೃಪ್ತಿ ಇರಲ್ಲ, ತೃಪ್ತಿಯಿಂದ ಹೋಗೋಕ್ಕಾಗಲ್ಲ.
ತೃಪ್ತಿಯಿಂದ ಹೋಗೋಕ್ಕಾಗಲ್ಲ. ಹ್ಞೂ
ಮತ್ತು ತುಂಬ ಹಿಂಸೆ ಆಗುತ್ತೆ ಅವ್ರಿಗಲ್ಲಿ.
ಹ್ಞೂ
ಆ ಲೋಕದಲ್ಲಿ ಅವ್ರಿಗೆ ಹಿಂಸೆ ಆಯಿತು ಅಂದರೆ ಅವರಿಗೆ ಅಲ್ಲಿ ಕೋಪ ಅನ್ನೋದು ಜಾಸ್ತಿ ಆಗುತ್ತೆ.
ಹ್ಞೂ
ಅಂದರೆ ಪ್ರಯಾಣದ ಮಧ್ಯದಲ್ಲೇ ಅಡ್ಡ ಹಾಕಿದ್ರೆ ಅವರಿಗೆ ಕೋಪ ಜಾಸ್ತಿ ಆಗುತ್ತೆ.
ಹ್ಞೂ
ಆಗೇನಾಗುತ್ತೆ ಅಂತ ಹೇಳಿದ್ರೆ ತನ್ನ ಒಂದು ಕುಟುಂಬದ ಮೇಲೇ ಅವರು ರಿವೆಂಜ್ ತೀರಿಸ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಆ ಆತ್ಮಕ್ಕೆ ಗೊತ್ತಾಗುವಂಥದ್ದು ಅಷ್ಟೇ, ಏನೋ ಒಳ್ಳೆಯವರು ಕೆಟ್ಟವರು ನಮ್ಮವರು ಅದೆಲ್ಲ ಇಲ್ಲ.
ಓಕೆ. ಹ್ಞೂ
ಆ ಒಂದು ಕುಟುಂಬಕ್ಕೆ ಅವರು ತೊಂದರೆ ಕೊಡೋದಕ್ಕೆ ಶುರು ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ಈ ಕುಟುಂಬದವ್ರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಆ ವ್ಯಕ್ತಿ ಇರ್ತಕ್ಕಂಥ ಒಂದು ಏನು ಅವ್ರ ತಂದೆ ಇರ್ತಕ್ಕಂಥ ಒಂದು ರೂಮಲ್ಲಿ ಮಲ್ಕೊಳ್ಳೋದು, ಅವರೊಂದು ಶರ್ಟ್ ಹಾಕೊಳ್ಳೋದು, ಅವರ ಒಂದು ಚಪ್ಪಲಿಗಳನ್ನು ಹಾಕೊಂಡು ಓಡಾಡೋದು ಆ ಮನೆ ಒಳಗಡೆ, ಅದು ಅಥವಾ ಅವರ ಒಂದು ಚಪ್ಪಲಿಗಳನ್ನು ಮುಂದೆ ಬಿಡೋದು, ಆ ದೇವ್ರ ಮನೇಲೇ ಇಡೋದು, ಈ ಥರದ್ದೆಲ್ಲ ಮಾಡೋದಕ್ಕೆ ಶುರು ಮಾಡಿದ್ರು.
ಹ್ಞೂ ಹ್ಞೂ ಓಕೆ.
ಇದೆಲ್ಲ ಇವ್ರಿಗೆ ಸೂಚನೆ ಯಾವ ಥರ ಸಿಗ್ತಾ ಇತ್ತು, ಏನು ಸೂಚನೆ ಅಂತ ಹೇಳಿದ್ರೆ, ಇದೆಲ್ಲ ನಮಗೆ ಆತ್ಮಗಳ ಸೂಚನೆ ಫಸ್ಟ್ ನಮಗೆ ಸಿಗೋದೇ ಪ್ರಕೃತಿಯಿಂದ, ಅಂದರೆ ಪ್ರಾಣಿ ಪಕ್ಷಿಗಳಿಂದ.
ಹ್ಞೂ
ಒಂದು ನಾಯಿ ಕಪ್ಪಗೆ ಇರ್ತಕ್ಕಂಥ ಬಣ್ಣದ, ಕಪ್ಪು ಬಣ್ಣದ ಒಂದು ನಾಯಿ ಪ್ರತಿದಿನ ಬಂದು ಇವ್ರ ಮನೆ ಒಂದು ಗೇಟಿನ ಮುಂದೆ ಮಧ್ಯರಾತ್ರಿಯಲ್ಲಿ ಕೂಗ್ತಾ ಇತ್ತು ಸರ್,
ಓಕೆ, ಗೋಳಿಡೋದು ಅವು.
ಗೋಲ್ ಹಿಡಿಯೋದು ಈ ಥರದ್ದೆಲ್ಲ. ಇವ್ರು ಎಂಥ ಜನ ಅಂದ್ರೆ, ಒಂದು 28 ಜನ ಇದಾರಲ್ವಾ ಈ ಮಕ್ಕಳೆಲ್ಲ, ಇವರೆಲ್ಲ ಎಂಥ ಜನ ಅಂತ ಹೇಳಿದ್ರೆ ದೇವ್ರ ಮೇಲೆ ಭಕ್ತಿ ಅನ್ನೋದಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಏನು ಅಂತ ಹೇಳಿದ್ರೆ ಸದಾಕಾಲ ಗಲಾಟೆ, ಸಣ್ಣ ಪುಟ್ಟ ವಿಷಯಕ್ಕೂ ಕೂಗಾಡೋದು, ಈ ಥರದ್ದೆಲ್ಲ ತುಂಬ.
ಹ್ಞೂ
ಆಮೇಲೆ ಇವ್ರಿಗೆ ಆ ಏನು ಪಾಸಿಟಿವ್ ಎನರ್ಜಿ, ನೆಗೆಟಿವ್ ಎನರ್ಜಿ ಇದ್ರ ಬಗ್ಗೆ ಯಾವುದೇ ರೀತಿಯಾದಂಥ ಒಂದು ಜ್ಞಾನ ಇಲ್ಲ ಅವರಿಗೆ, ಈ ಥರ ಏನು ಆಗ್ತಾ ಇದೆ ಅನ್ನೋದು ಕೂಡ ಇವ್ರಿಗೆ ಅರಿವಿರಲ್ಲ.
ಜ್ಞಾನ ಇಲ್ಲ, ತಿಳುವಳಿಕೆ ಇಲ್ಲ. ಹ್ಞೂ
ಈ ನಾಯಿ ಯಾವಾಗಲೂ ರಾತ್ರಿ ಮಧ್ಯರಾತ್ರಿಯಲ್ಲಿ ಬಂದು ಕೂಗೋದು, ಸರಿಯಾಗಿ 1 ಗಂಟೆ 2 ಗಂಟೆ ಮಧ್ಯರಾತ್ರಿಯಲ್ಲಿ ಬಂದು ಕೂಗ್ತಾ ಇರೋದನ್ನ ನೋಡಿ ಆ ನಾಯಿಗೆ ತುಂಬ ಹೊಡೆಯೋದು, ಓಡಿಸೋದು, ಈ ಥರದ್ದೆಲ್ಲ ಮಾಡ್ತಾರೆ.
ಹ್ಞೂ
ಈ ಥರದ್ದೆಲ್ಲ ಮಾಡ್ತಾನೆ ಇರ್ತಾರೆ. ಒಂದು ಕಡೆ. ಇನ್ನೊಂದು ಕಡೆ ಏನಾಗುತ್ತೆ ಅಂತ ಹೇಳಿದ್ರೆ, ಇವ್ರ ಮನೆಯಲ್ಲಿ ಆರೋಗ್ಯನೂ ಅದೇ ಥರ ಹಾಳಾಗ್ತಾ ಇರುತ್ತೆ.
ಓಕೆ.
ಒಬ್ರೊಬ್ರೆ ಒಬ್ರೊಬ್ರೆ ಒಂಥರ ಬೇರೆ ಬೇರೆ ವಿಚಿತ್ರವಾದಂಥ
ಹ್ಞೂ ಹ್ಞೂ
ಕಾಯಿಲೆಗಳು ಬರೋದು, ಕೆಲಸ ಕಾರ್ಯಗಳು ನಿಂತೋಗ್ಬಿಡೋದು, ಈ ಥರ ಅನಾರೋಗ್ಯಕ್ಕೆ ಒಳಗಾಗೋದು, ಈ ಥರ ಸಮಸ್ಯೆಗಳಿಗೆ ತುಂಬ ಒಳಗಾಗ್ತಾರೆ.
ಹ್ಞೂ ಹ್ಞೂ
ಇದೆಲ್ಲ ಎದುರುಗಡೆ ಮನೆಯವರು ಒಬ್ರು ನೋಡ್ತಾ ಇರ್ತಾರೆ ಸರ್.
ಹ್ಞೂ
ಇವರ ಮನೆ ಎದುರುಗಡೆ ಇರ್ತಕ್ಕಂಥ ಒಂದು ಮನೆಯವರು ಇದನ್ನು ನೋಡ್ತಾ ಇರ್ತಾರೆ.
ಹ್ಞೂ
ನೋಡಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಇವರಿಗೆ ಬೈದು ಒಂದು ದಿನ ನಮ್ಮ ಒಂದು ಆಫೀಸಿಗೆ ಕರ್ಕೊಂಡ್ಬರ್ತಾರೆ.
ಹ್ಞೂ
ನಮ್ಮ ಆಫೀಸ್ ಇರೋದು ಸಾಮಾನ್ಯವಾಗಿ ಭಾಳ ಜನಕ್ಕೆ ಗೊತ್ತು, RR ನಗರ, ರಾಜರಾಜೇಶ್ವರಿ ನಗರದಲ್ಲಿ. ಈ ಮನೆ ಬಂದು ಉತ್ತರಹಳ್ಳಿಯಲ್ಲಿ ಇರುವಂಥದ್ದು.
ಹ್ಞೂ
ಆ ಉತ್ತರಹಳ್ಳಿಯಲ್ಲಿ ಇವ್ರ ಮನೆ ಎದುರುಗಡೆ ಇರೋರು ಇವ್ರ ಪರಿಸ್ಥಿತಿ ಎಲ್ಲ ನೋಡಿಕೊಂಡು ಬೈದು ಅವರು ಒಂದಿನ ನಮ್ಮ ಆಫೀಸಿಗೆ ಕರ್ಕೊಂಡ್ಬರ್ತಾರೆ. ನಮ್ಮ ಕಚೇರಿಗೆ ಕರ್ಕೊಂಬಂದು ಈ ಥರ ಎಲ್ಲ ನಡೀತಾ ಇದೆ ಅಂತ ಹೇಳಿದಾಗ ಅವರು ಆ ನಾಯಿ ವಿಷಯ ಹೇಳಲ್ಲ.
ಹ್ಞೂ
ಆದರೆ ನಾವು ನಮಗೆ ಈ ಒಂದು ವಿಷಯ ಗೊತ್ತಲ್ವ, ಹಾಗಾಗಿ ಕೇಳ್ತೀವಿ, ಏನಾದರೂ ಸಂಭವ ಒಂದು ಅವಘಡಗಳು ಏನಾದರೂ ಒಂಥರ ಏನಾದರೂ ಸೂಚನೆ ನಿಮ್ಗೆ ಸಿಗ್ತಾ ಇದೆಯಾ, ಏನು ಯಾವುದಾದ್ರೂ ಪ್ರಾಣಿ ಪಕ್ಷಿಗಳಿಂದ ಏನಾದರೂ ಗೊತ್ತಾಗ್ತಾ ಇದೆಯಾ ಅಂತ ಕೇಳಿದಾಗ ಆ ನಾಯಿ ಬಂದು ಅಲ್ಲಿ ಕೂಗುವಂಥದ್ದು ನಮ್ಗೆ ಹೇಳ್ತಾರೆ.
ಹ್ಞೂ
ಆ ನಾಯಿ ಬಂದು ಕೂಗುವಂಥದ್ದು ಯಾವ ಸಮಯ, ಯಾಕೆ ಅಂತ ಹೇಳಿದ್ರೆ ಈ ರಾತ್ರಿ ಇದೆಯಲ್ಲ ಸರ್, ಈ ರಾತ್ರಿ ದುಷ್ಟಶಕ್ತಿಗಳು ಓಡಾಡುವಂಥ ಸಮಯ, ಅವರ ಸಮಯ ಅದು.
ಹ್ಞೂ ಅವ್ರ ಸಂಚಾರ ಇರೋದು.
ಆ ಸಂಚಾರ ಇರುತ್ತೆ, ಪ್ರೇತ ಸಂಚಾರಗಳಿರುತ್ತೆ.
ಹ್ಞೂ
ಅಂಥ ಒಂದು ಸಂಚಾರದಲ್ಲಿ ಪ್ರೇತ ಸಂಚಾರ, ಆತ್ಮ ಸಂಚಾರ ಅನ್ನೋದು ಮಾತ್ರ ಅಲ್ಲ, ದೈವ ಸಂಚಾರವೂ ಕೂಡ. ಯಾಕೆಂದ್ರೆ ಇಂಥ ಒಂದು ಕೆಟ್ಟದನ್ನೆಲ್ಲ ತಡಿಬೇಕು ಅಂತ ದೈವ ಸಂಚಾರಗಳು ರಾತ್ರಿ ಹೊತ್ತಿರುತ್ತೆ, ದೈವ ಸಂಚಾರ ಬೆಳಗ್ಗೆನೂ ಇರುತ್ತೆ.
ಹ್ಞೂ
ಆದರೆ ಹೆಚ್ಚಾಗಿ ಆತ್ಮಗಳು ಬರಬೇಕಾದ್ರೆ ಫಸ್ಟ್ ಗೊತ್ತಾಗೋದು ಯಾರಿಗೆ ಅಂತ ಹೇಳಿದ್ರೆ ನಾಯಿಗೆ.
ಹ್ಞೂ
ನಾಯಿಗಳಿಗೆ ಫಸ್ಟ್ ಗೊತ್ತಾಗತ್ತೆ. ಆ ನಾಯಿ ಏನಕ್ಕೆ ಪ್ರತಿದಿನ ಕೂಗ್ತಾ ಇದೆ ಇವ್ರ ಮನೆ ಮುಂದೆನೆ ಅಂತ ಹೇಳಿದ್ರೆ, ಆ ಹಿರಿಯರು ಬಂದು ಹೋಗ್ತಾ ಇದ್ದಾರೆ ಪ್ರತಿದಿನ.
ಅಲ್ಲಿ ಬಂದಿದ್ದಾರೆ.
ಆ ಮನೆ ರಾತ್ರಿ ಬಂದು ಹೋಗ್ತಾ ಇದ್ದಾರೆ.
ಹ್ಞೂ
ಅವರು ರಾತ್ರಿ ಬಂದು ಇವ್ರಿಗೆ ಸೂಚನೆ ಕೊಡ್ತಾ ಇದ್ದಾರೆ, ಇದೆಲ್ಲ ಮಾಡಬೇಡಿ, ಇದು ತಪ್ಪು, ಇದನ್ನೆಲ್ಲ ನಿಲ್ಲಿಸ್ಬಿಡಿ, ನಂದೆಲ್ಲ ಮುಗ್ದೋಗಿದೆ, ನಾನು ಹೋಗಿದ್ದೀನಿ, ನನಗೆ ಹೋಗೋದಿಕ್ಕೆ ದಾರಿ ಮಾಡಿಕೊಡಿ, ಈ ಥರ ಎಲ್ಲ ಮಾಡಿದ್ರೆ ನಾನು ನಿಮ್ಮನ್ನು ಸುಮ್ಮನೆ ಬಿಡಲ್ಲ, ಈ ಥರ ಎಲ್ಲ ಹೇಳ್ತಾ ಇರೋದು ಆ ನಾಯಿಗೆ ಗೊತ್ತಾಗಿ ನಾಯಿ ಬೊಗಳುವ ರೀತಿಯಲ್ಲಿ ಇದೆಲ್ಲ ಗೂಳು ಇಡುವಂಥ ಒಂದು ರೀತಿಯಲ್ಲಿ ಇದು ಸೂಚನೆ ಕೊಡ್ತಾ ಇದೆ.
ಹ್ಞೂ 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 ಗೋಳಿಡುತ್ತೆ. ಹ್ಞೂ
ಆದರೆ ಆ ಜನಕ್ಕೆ ಗೊತ್ತಿಲ್ಲ, ತಿಳ್ಕೊಳಕ್ಕಾಗ್ತಾ ಇಲ್ಲ.
ಅದು ತಿಳ್ಕೊಳಕ್ಕಾಗ್ತಾ ಇಲ್ಲ ಅವರು.
ಇದೆಲ್ಲವನ್ನ ನಾವು ಪ್ರಶ್ನೆ ಹಾಕಿ ನೋಡಿದಾಗ ಈ ಸಮಸ್ಯೆ ಈ ಥರ ನಡೀತಾ ಇದೆ ಅಂತ ಗೊತ್ತಾಯಿತು.
ಹ್ಞೂ
ಈಗ ಏನಾಗಿದೆ ಅಂತ ಹೇಳಿದ್ರೆ, ಅವ್ರ ಮನೆಯಲ್ಲಿ ಆ ಒಂದು ಏನು ಅವ್ರ ತಂದೆ ತೀರೋಗಿದ್ದಾರೆ, ಅದು ಒಂದು ಕೆಟ್ಟ ಪ್ರೇತಾತ್ಮವಾಗಿ ಇವರಿಗೆ ಹಿಂಸೆ ಕೊಡೋದಕ್ಕೆ ಯಾವಾಗ ಶುರು ಆಯಿತು, ಅದನ್ನೆಲ್ಲ ನಾವು ಅಬ್ಸರ್ವ್ ಮಾಡಿ ನಮ್ಮ ಪ್ರಶ್ನಾಶಾಸ್ತ್ರದಲ್ಲಿ ನಾಗಯಕ್ಷಿಯ ಮುಖಾಂತರವಾಗಿ ಪ್ರೇತ ಬಂಧನ, ಪ್ರೇತ ಉಚ್ಚಾಟನ ಅನ್ನುವಂಥದ್ದು ನಾವು ಮಾಡ್ತೀವಿ.
ಹ್ಞೂ ಹ್ಞೂ
ಇದೆಲ್ಲ ಆದಮೇಲೆ ಆ ಪ್ರೇತ ತೃಪ್ತಿಗೋಸ್ಕರ ಏನು ಮಾಡಬೇಕು ಅನ್ನುವಂಥದ್ದನ್ನು ನಾವು ನೋಡಿ ಇವ್ರನ್ನೆಲ್ಲರನ್ನೂ ಗೋಕರ್ಣಕ್ಕೆ ಕಳಿಸ್ತೀವಿ.
ಹ್ಞೂ ಓಕೆ.
ಗೋಕರ್ಣಕ್ಕೆ ಕಳಿಸಿ ಅಲ್ಲಿ ನಮ್ಮವರು ಒಬ್ರು ಇದ್ದಾರೆ.
ಹ್ಞೂ
ಈ ಥರ ಹೇಳಿ ನಾಗರಾಜ್ ಗುರುಗಳು ಕಳಿಸ್ಕೊಟ್ರು, ಈ ಥರ ಒಂದು ಶಾಂತಿ ಎಲ್ಲ ಕೊಡ್ಬೇಕಂತ ಅಂತ ಹೇಳಿ ಇಲ್ಲಿಂದ ಕಳಿಸಿದ್ವಿ.
ಹ್ಞೂ
ಅಲ್ಲಿ ಅವ್ರು ಸಿಕ್ಕಿದ್ರು. ಅವ್ರಿಗೆ ಇವ್ರಿಗೆಲ್ಲ ಏನೇನು ಪರಿಹಾರಗಳು ಮಾಡಬೇಕು, ಪಿಂಡ ಪ್ರದಾನ ಅನ್ನುವಂಥದ್ದಿರುತ್ತೆ, ಕೆಲವೊಂದು ಕಾರ್ಯಗಳಿರುತ್ತೆ.
ಹ್ಞೂ ಹ್ಞೂ
ಇವರು ಆ ಒಂದು ಕಾರ್ಯಗಳನ್ನು ಮಾಡು ಇರೋದಿಲ್ಲ ಇವರು.
ಹ್ಞೂ
ಅಂಥದ್ದನ್ನು ಎಲ್ಲ ಮಾಡಿಸಿ ಸಂಪೂರ್ಣವಾಗಿ ಆ ಪರಿಹಾರ ಮಾಡಿ ಪ್ರೇತ ಉಚ್ಚಾಟನೆಯನ್ನು ಮಾಡಿಕೊಟ್ಟು ಈಗ ಎಲ್ಲ ಆರೋಗ್ಯಗಳು ಸುಧಾರಿಸ್ತಾ ಇದೆ. ಈಗ ನಾಯಿಯ ಶಬ್ದ ಇಲ್ಲ ಅಲ್ಲಿ, ನಾಯಿ ಬರ್ತಾ ಇಲ್ಲ.
ಓಕೆ, ಹೌದಾ?
ಈಗ ಏನಕ್ಕೆ ಬರ್ತಾ ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ಸಂಚಾರ, ಆತ್ಮದ ಸಂಚಾರ ಶುರು ಆಯಿತು. ಮತ್ತೆ
ಓಕೆ, ನೀವು ಅಲ್ಲಿ ನದಿ ಹತ್ರ ಕಳಿಸಿ ಅದರದ್ದು ಎಲ್ಲ ಕ್ಲಿಯರ್ ಮಾಡಿದ್ಮೇಲೆ
ಕಳ್ಸಿದ್ಮೇಲೆ ಆ ಒಂದು ಕಾರ್ಯ ಎಲ್ಲ ಮಾಡಾದ್ಮೇಲೆ ಈಗ ಈ ನಾಯಿಗೆ ಆ ಒಂದು ಯಾವುದೇ ಒಂದು ಪ್ರೇತದ ಒಂದು ಕಾಣಿಸ್ತಾ ಇಲ್ಲ, ಆ ಪ್ರೇತದ ಕೂಗು ಕೇಳಿಸ್ತಾ ಇಲ್ಲ ನಾಯಿಗೆ.
ಕಾಣಿಸ್ತಾ ಇಲ್ಲ.
ಹಾಗಾಗಿ ನಾಯಿನೂ ಬರ್ತಾ ಇಲ್ಲ ಇವರ ಮನೆ ಮುಂದೆ. ನೋಡಿ ಯಾವ ಥರ ಲಿಂಕ್ ಇರುತ್ತೆ ಅಂತ ನಾವು ತುಂಬ ಅಬ್ಸರ್ವ್ ಮಾಡಬೇಕಾಗಿರುವಂಥದ್ದು ಒಂದು, ಈ ಒಂದು ಪ್ರಾಣಿ ಪಕ್ಷಿಗಳು ಏನಕ್ಕೆ ಈ ರೀತಿ ಆಡ್ತಾ ಇದೆ ಅಂತ. ಮೀನುಗಳು, ಒಂದು ಅಕ್ವೇರಿಯಂ, ಒಂದು ಶೋಗೆ ನಾವು ಮನೆಯಲ್ಲಿ ಮೀನು ಸಾಕ್ತೀವಿ. ಆ ಮೀನು ಸಾಯೋದಿಕ್ಕೂ ಒಂದು ಕಾರಣ ಇದೆ.
ಹ್ಞೂ ಹ್ಞೂ
ನಾಯಿ ಬಂದು ಸಾಯೋದಕ್ಕೆ ಅಥವಾ ಬೆಕ್ಕು ಮನೆ ಒಳಗಡೆ ಸಾಯೋದಕ್ಕೂ ಕಾರಣ ಇದೆ, ಮನೆ ಹೊರಗಡೆ ಗೇಟ್ ಹತ್ರ ಸಾಯೋದಕ್ಕೂ ಕಾರಣ ಇದೆ.
ಹ್ಞೂ
ಹೀಗೆ ನಾವು ಅದನ್ನೆಲ್ಲ ಅಬ್ಸರ್ವ್ ಮಾಡಲೇಬೇಕು. ಯಾಕೆಂದರೆ ನಾವು ಅದೇ ರೀತಿಯಾದಂಥ ಒಂದು ಪ್ರಕೃತಿ ಮಧ್ಯದಲ್ಲೇ ಬದುಕ್ತಾ ಇರ್ತೀವಿ.
ಬೆಳೀತಾ ಇರೋದು, ಬದುಕ್ತಾ ಇರೋದು.
ಅದೇ ರೀತಿ ಇನ್ನೊಂದೇನಂತ ಹೇಳಿದ್ರೆ, ಬಹಳ ಮುಖ್ಯವಾಗಿ ಈ ವಿಡಿಯೋದಲ್ಲಿ ನಾವು ನಿಮ್ಗೆ ಹೇಳ್ಬೇಕಾಗಿರೋದು, ಪ್ರೇತ ಕೋಪಕ್ಕೆ ಒಳಗಾಕ್ಬೇಡಿ.
ಹ್ಞೂ
ಪ್ರೇತ ಕೋಪಕ್ಕೆ ಒಳಗಾದಾಗ ಆ ಪ್ರೇತ ಶಾಂತಿ ಅನ್ನೋದು ಬರುತ್ತೆ, ಪ್ರೇತ ಒಂದು ಉಚ್ಚಾಟನೆ ಬರುತ್ತೆ, ಪ್ರೇತ ಬಂಧನ ಅನ್ನೋಂಥದ್ದು ಮಾಡಿಸೋದು ಬಂದಿರುತ್ತೆ.
ಹ್ಞೂ
ಈ ಥರ ಎಲ್ಲ ಸಮಸ್ಯೆಗಳು ನಿಮ್ಗೆ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ನೀವು ತಂತ್ರಿಕಗಳ ಹತ್ರ, ಆ ಒಂದು ಸಿದ್ಧಿ ಸಾಧಕರ ಹತ್ರ ಹೋಗಿ ಅದನ್ನು ಕೇಳಬೇಕು, ಈ ರೀತಿ ಯಾಕಾಗ್ತಾ ಇದೆ, ಅವರು ಹೋದ್ಮೇಲೆ ನಮ್ಗೆ ಯಾಕೆ ಈ ಥರ ಸಮಸ್ಯೆಗಳಾಗ್ತಾ ಇದೆ, ನಮ್ಮ ಮನೆಯಲ್ಲಿ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ, ಕೆಲಸ ನಡೀತಾ ಇಲ್ಲ, ಆರೋಗ್ಯ ಸರಿ ಇಲ್ಲ, ಯಾವ ಕಾರಣಕ್ಕಾಗ್ತಾ ಇದೆ ಗುರುಗಳೇ ಅಂತ ಕೇಳಿದಾಗ ಅಲ್ಲಿ ನಾವು ಯಕ್ಷಿಯ ಒಂದು ಪ್ರಶ್ನೆ ಹಾಕಿ ನೋಡಿ ತಿಳಿಸ್ತೀವಿ, ಏನು ಸಮಸ್ಯೆ ಇದೆ, ಏನಾಗ್ತಾ ಇದೆ, ಏನು ಮಾಡಬೇಕು, ಮುಂದಿನ ಒಂದು ಏಳಿಗೆಗೆ ಯಾವ ಥರ ಒಂದು ನಡ್ಕೊಂಡು ಹೋಗಬೇಕು ಅನ್ನೋಂಥದ್ದೆಲ್ಲ ನಾವು ತಿಳಿಸ್ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಬಹಳ ಎಚ್ಚರಿಕೆಯಿಂದ ಇರಿ. ಯಾವುದಾದ್ರೂ ಮನೆಯಲ್ಲಿ ತುಂಬ ಒಂದು ಅಟ್ಯಾಚ್ಮೆಂಟ್ ಅಂದರೆ ಒಂದು ಸಂಬಂಧ ತುಂಬ ಪ್ರೀತಿ ವಿಶ್ವಾಸದಿಂದ ಇರ್ತಕ್ಕಂಥವ್ರು ನಮ್ಮಿಂದ ದೂರ ಆದಾಗ ಅವರ ಒಂದು ವಸ್ತುಗಳನ್ನು ಜಾಗ್ರತೆಯಾಗಿ ಸ್ವಲ್ಪ ದೂರ ಇಡಿ, ನಮ್ಮಿಂದ ಸ್ವಲ್ಪ ದೂರ ಇರಬೇಕು. ಅವರ ಒಂದು ಮನಸ್ಸಿಂದ ಅವ್ರನ್ನ ನಿಧಾನಕ್ಕೆ ಸ್ವಲ್ಪ ಆದಷ್ಟು ಆ ನೋವನ್ನು ಮರೆಯೋದಕ್ಕೆ ಶುರು ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಅವರಿಗೆ ಹೋಗುವಂಥ ದಾರಿ ಕಷ್ಟ ಆಗತ್ತೆ, ಹಿಂತಿರುಗಿ ವಾಪಸ್ ಅವರು ಬರ್ತಾರೆ. ಇದು ಬಹಳಷ್ಟು ಚಿತ್ರಗಳಲ್ಲಿ ನೋಡಿದ್ದೀರ, ಆದರೆ ಇರುವಂಥ ಸತ್ಯ ಈ ಗರುಡ ಪುರಾಣದಲ್ಲಿ ಏನಿರುತ್ತೆ, ವಿಷ್ಣು ಪುರಾಣದಲ್ಲಿ ಏನಿರುತ್ತೆ ಅದನ್ನೇ ಚಲನಚಿತ್ರವಾಗಿ ಮಾಡಿರ್ತಾರೆ.
ಓಕೆ, ಅದರದ್ದು ಒಂದು ಇನ್ಫ್ಲೂಯೆನ್ಸ್ ಅಷ್ಟೇ.
ಹಾಗಾಗಿ ಇನ್ಫ್ಲೂಯೆನ್ಸ್ ಅಷ್ಟೇ. ಇದನ್ನೆಲ್ಲ ತಿಳ್ಕೊಂಡೆ, ಹಿಸ್ಟ್ರಿ ತಿಳ್ಕೊಂಡೆ ಸಿನಿಮಾ ಮಾಡೋದು. ಸಿನಿಮಾ ಏನು ಹಾಗೆ ಅವರು ಅಂದ್ಕೊಂಡು ಮಾಡೋದಲ್ಲ, ಆ ಥರ ಮಾಡಲಿಕ್ಕೂ ಆಗಲ್ಲ. ಏನೇನು ನಡೆಯುತ್ತೆ ಅದನ್ನೇ ಸಿನಿಮಾ ಮಾಡಿ ತೋರಿಸ್ತಾ ಇರ್ತಾರೆ, ಅದು ಸತ್ಯ ಕೂಡ. ಹಾಗಾಗಿ ನಾವು ಹೇಳೋದೇನು ಅಂತ ಹೇಳಿದ್ರೆ, ಈ ಥರ ಒಂದು ಕೆಲವೊಂದು ವಿಚಾರಗಳಲ್ಲಿ ಎಚ್ಚರಿಕೆಯಿಂದ ಇರಿ. ಆ ಥರದ್ದೇನಾದರೂ ಸಮಸ್ಯೆಗಳು ಆಗ್ತಾ ಇದೆ ಅಂತ ಗೊತ್ತಾದಾಗ ಅದಕ್ಕೆ ಏನು ಪರಿಹಾರ? ಈಗ ಮನೆಯಲ್ಲಿ ಯಾವುದಾದ್ರೂ ಒಂದು ಶಕ್ತಿಯುತವಾದಂಥ ದೈವಿಕ ಒಂದು ವಸ್ತುವನ್ನು ಇಡೋದ್ರಿಂದ ಈ ಸಮಸ್ಯೆ ಕಮ್ಮಿ ಆಗತ್ತೆ. ಪ್ರೇತಕ್ಕೆ ವಿರುದ್ಧವಾಗಿ ನಾರಾಯಣ ಒಂದು ಯಂತ್ರಗಳಿರ್ಬೋದು, ಮಹಾವಿಷ್ಣು ಯಂತ್ರ ಇರ್ಬೋದು. ನಾವು ಹೇಳ್ತೀವಿ ಮಂತ್ರದಲ್ಲಿ ಕೇಶವಾಯ ಸ್ವಾಹ, ನಾರಾಯಣ ಸ್ವಾಹ, ಮಾಧವಾಯ ಸ್ವಾಹ, ಗೋವಿಂದಾಯ ನಮಃ ಅಂತ. ಸೊ ಹಾಗಾಗಿ ಆದಿ ಅಂತ್ಯ ಎರಡೂ ಆ ಮಹಾವಿಷ್ಣುವೇ ಆದ್ರಿಂದ ಆ ಮಹಾವಿಷ್ಣುವಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಏನಾದರೂ ಒಂದು ವಿಶೇಷವಾದಂಥ ಸಿದ್ಧಿ ಸಾಧನೆಗಳು ನಿಮ್ಗೆ ಸಿಗುತ್ತೆ. ಆ ಒಂದು ಸಿದ್ಧಿ ಸಾಧನೆಗಳಿಂದ ಈ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೋಬಹುದು. ನಾವೇಳೋದು ಆ ಒಂದು ದೊಡ್ಡ ಬೆಟ್ಟ ಮಾಡ್ಕೊಳ್ಳೋಕ್ಕಿಂತ ಚಿಕ್ಕದ್ರಲ್ಲೇ, ಒಂದು ಉಗ್ರಷ್ಟು ಚಿಕ್ಕದ್ರಲ್ಲೇ ಅದನ್ನು ಪರಿಹಾರ ಮಾಡ್ಕೊಳ್ಳಿ, ಜೀವನ ಸುಖಮಯವಾಗಿರಲಿ ಅನ್ನುವಂಥದ್ದು ಈ ಒಂದು ವಿಡಿಯೋವಿನ ಒಂದು ವಿಶೇಷ.
ಸೂಪರ್ ಸೊ ವೀಕ್ಷಕರೇ, ಯಾಕಂದರೆ ಈಗ ಪ್ರಕೃತಿನೇ ನಮಗೆ ಕೆಲವೊಂದು ಸೂಚನೆಗಳು ಮನೆಗಳಲ್ಲಿ ಏನಾದರೂ ತಪ್ಪಾಗಿದ್ದಾಗ, ಇಲ್ಲ ಏನಾದರೂ ತೊಂದರೆ ಸಂಭವಿಸೋ ಟೈಮ್ಗಳಲ್ಲಿ, ಇಲ್ಲ ನಮ್ಮ ಹಿರಿಯರು ಯಾರು ತೀರೋಗಿರ್ತಾರೆ ಅವ್ರಗಳ ಕಡೆಯಿಂದ ಏನಾದರೂ ಇಲ್ಲಿ ಸಮಸ್ಯೆ ಬರ್ತಾ ಇದೆ, ಆಗ್ತಾ ಇದೆ ಅನ್ನೋದ್ರೆ ಈ ಥರದ್ದೊಂದು ಪ್ರಾಣಿಗಳು, ಮನೆಯಲ್ಲಿ ಸಾಕು ಪ್ರಾಣಿಗಳಿರ್ಬೋದು, ಪರಿಸರ ನಮ್ಮ ಸುತ್ತಮುತ್ತ ಇರೋ ಪ್ರಾಣಿಗಳ ಮುಖಾಂತರ ಆ ಸೂಚನೆಗಳು ನಮ್ಗೆ ಗೊತ್ತಾಗುತ್ತೆ. ನಾವು ಅದನ್ನು ತಿಳ್ಕೊಳ್ಳೋ ಅಷ್ಟು ಒಂದು ಬುದ್ಧಿ ನಮ್ಮಲ್ಲಿ ಬೆಳೆಸ್ಕೋಬೇಕಾಗುತ್ತೆ. ಇಲ್ಲಾಂದರೆ ನಾವು ಬಿಡು ಅದೇನು ಪ್ರಾಣಿಗೆ ಹೋಗುತ್ತೆ ಅಂತ ಸುಮ್ಮನೆ ಆಗಿಬಿಡ್ತೀವಿ. ಸೊ ಇದೊಂದು ವಿಚಾರ ಇದು, ಯಾಕಂದರೆ ಇದು ನಡೀತಾ ಇರೋದು, ಇದು ಒರಿಜಿನಲ್ ಏನೈತೆ ಅದನ್ನೇ ತಿಳಿಸಿದ್ದಾರೆ ನಾಗರಾಜ್ ಭಟ್ರು. ಸೊ ಇದನ್ನು ನೀವು ನಿಮ್ಮ ಅನುಭವಕ್ಕೆ, ನಿಮ್ಮ ಜೀವನಕ್ಕೆ ಇದನ್ನು ಅಳವಡಿಸ್ಕೋಬೇಕು, ಇದ್ರ ಬಗ್ಗೆ ಒಂದು ಜ್ಞಾನ ನಿಮಗೂ ಬರಬೇಕು ಅಂತೇಳಿ ಈ ವಿಡಿಯೋ. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ನಾಗರಾಜ್ ಭಟ್ರ ಜೊತೆ ಮಾತಾಡ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.